ಶಿವಮೊಗ್ಗದಲ್ಲಿ ಇಂದಿನಿಂದ ನಡೆಯುವ ಕೃಷಿ ಮೇಳಕ್ಕೆ ಅದ್ದೂರಿ ಚಾಲನೆ ದೊರೆತಿದೆ. ಈ ಮೇಳಕ್ಕೆ ಕೃಷಿ ಸಚಿವ ಚಲುವನಾರಾಯಣಸ್ವಾಮಿ ಚಾಲನೆ ನೀಡಿದ್ದು, ಮೊದಲ ದಿನವೇ ಕೃಷಿ ಮೇಳಕ್ಕೆ ರೈತರ ಮಹಾಪೂರ ಹರಿದು ಬಂದಿದೆ. ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ಈ ಕೃಷಿ ಮೇಳ ಆಯೋಜನೆ ಮಾಡಿದ್ದು, ಇಂದಿನಿಂದ ನಾಲ್ಕು ದಿನಗಳ ಕಾಲ ಈ ಕೃಷಿ ಮೇಳ ನಡೆಯಲಿದೆ. ಈ ಬಾರಿ ಶಿವಮೊಗ್ಗ ಕೃಷಿ ಮೇಳಕ್ಕೆ ಸುಮಾರು ಇನ್ನೂರ ಐವತ್ತಕ್ಕೂ ಅಧಿಕ ಮಳಿಗೆಗಳನ್ನು ಹಾಕಲಾಗಿದ್ದು, ಕೃಷಿ ಮೇಳದಲ್ಲಿ ವಿವಿಧ ಬಗೆಯ ಸಸ್ಯ ತಳಿಗಳು, ಯಂತ್ರೋಪಕರಣಗಳು ರೈತರನ್ನ ಆಕರ್ಷಿಸುತ್ತಿವೆ. ಮೀನು ತಳಿ, ಕರಿಮೆಣಸಿನ ತಳಿ, ಅಡಿಕೆ ತಳಿ, ಶುಂಠಿ, ಕಬ್ಬು, ಕುಂಬಳಕಾಯಿ ಹೀಗೆ ವಿವಿಧ ರೀತಿಯ ಗಿಡಗಳು ಒಂದು ಕಡೆಯಾದ್ರೆ ಇವುಗಳಿಗೆ ಬೇಕಾಗುವ ಕೃಷಿ ಔಷಧಿಗಳು, ರಸಗೊಬ್ಬರಗಳನ್ನ ಮಾರಾಟಕ್ಕೆ ಇಡಲಾಗಿದೆ. ಇನ್ನು ಕೃಷಿ ಯಂತ್ರೋಪಕರಣಗಳು, ಸಲಕರಣೆಗಳನ್ನ ವಸ್ತು ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಕೃಷಿ ಸಚಿವ ಮಾತನಾಡಿದ್ದು, ಕೃಷಿ ಮೇಳಗೆ ಕೃಷಿ ಮೇಳದ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕೆಳದಿ ಶಿವಪ್ಪ ನಾಯಕ ವರ್ಗದವರು ಹಾಗೂ ವಿದ್ಯಾರ್ಥಿಗಳೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ.
ಈ ಕೈ ತಕ ನಾನು ಹಿಂಗ ಬಡ್ಕೋತೇನೆ.
ಅದೇ ರೀತಿ ನಮ್ಮ ಡಾಕ್ಟರ್ ಡಿ ಕೆ ಬೆಳಗ್ಗೆಯಿಂದ ಸಹ ಜಿಲ್ಲೆಯ ಕೃಷಿ ಕೋರ್ತಾ ಇದ್ದೀವಿ.
ಇವತ್ತು ಶಿವಮೊಗ್ಗ ಕಳೆದ ಬಾರಿ ನಾನು ಅನೇಕ ಕಾರಣಗಳಿಂದ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾನು ನಮ್ಮ ಮಂಜುನಾಥ್ ಶಾಸಕರು, ಅನೇಕ ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರುಗಳ ಜೊತೆ ನಾವು ಅನೇಕ ಎಕ್ಸಿಬಿಷನ್ನ ನೋಡಿದ್ವು. ಜಗದೀಶ್ ಅವರು ಮತ್ತು ಅವರೆಲ್ಲ ಟೀಮ್ ಭಾಳ ಅತ್ಯುತ್ತಮವಾದಂಥ ಈ ಕೃಷಿ ಮೇಳದ ಪ್ರದರ್ಶನವನ್ನು ಮಾಡಿದ್ದಾರೆ. ಇವತ್ತಿಲ್ಲೇ ಪಕ್ಕದಲ್ಲಿ ಗೋಡಂಬಿ ಇದೆ, ಅದರ ಪಕ್ಕದಲ್ಲಿ ಅಡಿಕೆ ಇದೆ. ಬಹುಶಃ ನಮ್ಮ ಹಳ್ಳಿಕಾರ್, ಪುಂಗನೂರು ತಳಿಗಳನ್ನು ನೋಡ್ದೋ. ಬಹುಶಃ ಅನೇಕ ಮಳಿಗೆಗಳ ಜೊತೆಗೆ ವಾಸ್ತವವಾಗಿ ಸಿ ಆರು ತಿಂಗಳಿಂದ ಹೊಸ ತಳಿಗಳನ್ನ ಎಕ್ಸಿಬಿಷನ್ ಮಾಡಿದ್ದಾರೆ. ರೈತರಿಗೆ ಯೂನಿವರ್ಸಿಟಿ ಕೊಡಬೇಕಾದ್ದು ಇದೇ ಪ್ರಮುಖವಾದ. ಈಗ ಎಮ್ ಒ ಫೋರ್ ಕಳೆದ ಎರಡು ವರ್ಷದಲ್ಲಿ ಭಾಳಷ್ಟು ಸಮಸ್ಯೆ ಆಯಿತು. ಅದಕ್ಕೆ ಪರ್ಯಾಯವಾಗಿ ಇವತ್ತು ನಮ್ಮ ಹೊಸ ತಳಿಗಳನ್ನ ಕೊಟ್ಟು ಎಮ್ ಒ ಫೋರ್ನೂ ಸಹ ಇವತ್ತು ಸಫಿಷಿಯೆಂಟಾಗಿ ಈ ಭಾಗದ ರೈತರಿಗೆ ಭತ್ತ ಬೆಳೆಯುವಂಥವರಿಗೆ ಕೊಡಲಿಕ್ಕೆ ನಮ್ಮ ಇಲಾಖೆ ಮತ್ತು ಯೂನಿವರ್ಸಿಟಿ ಬದ್ಧವಾಗಿದೆ. ನಾನು ಇತ್ತೀಚಿನ ದಿನಗಳಲ್ಲಿ ಫಿಲಿಪೈನ್ಸ್ಗೆ ಹೋಗಿದ್ದೆ. ಅಲ್ಲಿ ಇಂಟರ್ನ್ಯಾಷನಲ್ ರಿಸರ್ಚ್ ರೈಸ್ ಸೆಂಟರ್, ಅದು ಪ್ರಪಂಚದಲ್ಲಿ ಏಕೈಕ ಹೊಸ ತಳಿಗಳನ್ನ ಆಧುನಿಕವಾದಂಥ ರೀತಿಯಲ್ಲಿ ಕಂಡುಹಿಡಿತಕ್ಕಂಥ ಒಂದು ಸಂಶೋಧನಾ ಕೇಂದ್ರ. ಅಲ್ಲಿ ನಮ್ಮ ರಾಜ್ಯದವರೇ ಇಬ್ಬರು ಮೂರು ಜನ ಸೈನ್ಸಿಸ್ಟ್ ಅಲ್ಲಿದ್ದಾರೆ. ಇವತ್ತೇನು ನಮ್ಮ ಯೂನಿವರ್ಸಿಟಿಯ ಸೈನ್ಸಿಸ್ಟ್ಗಳು ಮಳೆ ಬಂದು ನೀರು ನಿಂತ್ರೂ ಹತ್ತರಿಂದ ಹದಿನೈದು ದಿವಸ ಬೆಳೆ ಹಾಳಾಗದೇ ಇರೋಂಥ ತಳಿಯನ್ನು ಕಂಡುಹಿಡಿದಿದ್ದಾರೆ.
ಆ ಥರದ ಅಡ್ವಾನ್ಸ್ ಆಗಿ ಅಲ್ಲಿ ಮಾಡಿರ್ತಕ್ಕಂಥದ್ದು. ಈಗ ಇಪ್ಪತ್ತೈದು ದಿವಸಕ್ಕೆ ಅದನ್ನು ಇಪ್ಪತ್ತೈದು ದಿವಸ ಒಂದು ತಿಂಗಳು ಮಳೆ, ದೊಡ್ಡ ಮಳೆ ಬಿದ್ದು ಭತ್ತ ಅಥವಾ ಯಾವುದೇ ಗಿಡ ಹಾಕಿ ಆ ಮಳೆ ನೀರೊಳಗಡೆ ಇದ್ರೂ ಇಪ್ಪತ್ತೈದು ದಿನ ಇಪ್ಪತ್ತೈದು ದಿವಸದ ನಂತರ ನೀರು ಕಡಿಮೆ ಆದಾಗ ಬೆಳೆ ಹಾನಿ ಆಗದೇ ಇರೋ ರೀತಿ ತಳಿಯನ್ನು ಇವತ್ತು ಫಿಲಿಪೈನ್ಸ್ನಲ್ಲಿ ಕಂಡುಹಿಡಿದಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ರಾಜ್ಯದ ಸಂಶೋಧಕರು ಸಹ ಅದನ್ನು ಕಂಡುಹಿಡಿದು ನಿಮ್ಮೆಲ್ರಿಗೂ ಹೊಸ ತಳಿಯನ್ನು ಸೊ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಇವತ್ತು ಕೃಷಿ ಇಲಾಖೆ ಬಹುತೇಕ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಎಪ್ಪತ್ತು ಪರ್ಸೆಂಟ್ ಜನರ ಜೀವನವನ್ನು ನಮ್ಮ ನಾಡಿನಲ್ಲಿ ಏನಾದ್ರೂ ಸೊ ಡಿಪೆಂಡ್ ಆಗಿದ್ದರೆ, ಅದನ್ನೇ ನಂಬಿ ಇರ್ತಕ್ಕಂಥದ್ದಿದ್ದರೆ ಅದು ಕೃಷಿ ಇಲಾಖೆ. ಇವತ್ತು ಬರೀ ಕೃಷಿ ಇಲಾಖೆ ಕೃಷಿಕರಾಗಿ ಉಳಿದಿಲ್ಲ, ಕೃಷಿಯನ್ನು ಉದ್ಯಮಿಯಾಗಿ ಪರಿವರ್ತನೆ ಮಾಡ್ತಕ್ಕಂಥ ಅನೇಕ ತಾಂತ್ರಿಕವಾದಂಥ ಅನೇಕ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒತ್ತನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಸರ್ಕಾರ ರೈತರಿಗೆ ಕೊಡ್ತಾಯಿದ್ದೀವಿ. ನಾನು ಮೊನ್ನೆ ತಾನೇ ಕೆಪೆಕ್ನಲ್ಲಿ ಹದಿನೈದು ಲಕ್ಷ ಸಬ್ಸಿಡಿಯನ್ನು, ಅದರಲ್ಲಿ ಒಂಬತ್ತು ಲಕ್ಷ ರಾಜ್ಯ ಸರ್ಕಾರ, ಆರು ಲಕ್ಷ ಕೇಂದ್ರ ಸರ್ಕಾರ, ಐದು ವರ್ಷ ಸತತವಾಗಿ ಆರು ಆರು ಸಾವಿರ ಘಟಕಗಳಿಗೆ ಕೊಟ್ಟಿದ್ದರೆ, ಈ ಒಂದೇ ವರ್ಷದಲ್ಲಿ ಐದು ಸಾವಿರ ಘಟಕಗಳಿಗೆ ನಾವು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಕೆಪೆಕ್ ಸಂಸ್ಥೆ ಹದಿನೈದು ಲಕ್ಷ ಒಂದು ಸಂಸ್ಥೆ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಅದು ಬಹುಶಃ ಈ ತಿಂಗಳಲ್ಲೇ ಅದನ್ನು ಚಾಲನೆಯನ್ನು ಕೊಡ್ತೀವಿ, ಸಕ್ಸಸ್ ಆಗ್ತಾಯಿದೆ. ಇದರ ಜೊತೆಗೆ ಐದು ಯೂನಿವರ್ಸಿಟಿ, ಮೊದಲನೇದಾಗಿ ಬೆಂಗಳೂರಿನಲ್ಲಿರ್ತಕ್ಕಂಥ ಜಿ ಕೆ ವಿ ಕೆ ಇರ್ಬೋದು, ಎರಡನೇದು ಧಾರವಾಡ ಯೂನಿವರ್ಸಿಟಿ ಇರ್ಬೋದು, ಮೂರನೇದು ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯ ಇರ್ಬೋದು, ನಾಲ್ಕನೇದು ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಇರ್ಬೋದು. ಇವತ್ತು ಐದನೇದಾಗಿ ಕಳೆದ ವರ್ಷ ಮಂಡ್ಯ ವಿ ಸಿ ಫಾರ್ಮ್ನಲ್ಲಿ ಆ ಭಾಗದ ಐದು ಜಿಲ್ಲೆಯ ವ್ಯಾಪ್ತಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯವನ್ನು ಇವತ್ತು ಪ್ರಾರಂಭ ಮಾಡಿದ್ವಿ. ನಮ್ಮ ಸರ್ಕಾರ ಎಲ್ಲ ಐದು ವಿಭಾಗದಲ್ಲಿ ಐದು ಕ್ಲೈಮೆಟಿಕ್ ಝೋನ್ನಲ್ಲಿ ಅದಕ್ಕೆ ಬೇಕಾಗ್ತಕ್ಕಂಥ ವಾತಾವರಣವನ್ನು ಮತ್ತು ಅಲ್ಲಿ ಬೇಕಾಗ್ತಕ್ಕಂಥ ತಳಿಯನ್ನು ಕೊಡಲಿಕ್ಕೆ, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಬೆಳೆಗಳನ್ನ ಬೆಳೀಲಿಕ್ಕೆ ಪ್ರೋತ್ಸಾಹ ಮಾಡಲಿಕ್ಕೆ ಮತ್ತು ವಸ್ ಹೆಚ್ಚು ಇಳುವರಿಯನ್ನು ಬರ್ತಕ್ಕಂಥ ಕಡಿಮೆ ಖರ್ಚಿನಲ್ಲಿ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಎಲ್ಲ ಪ್ರಯತ್ನವನ್ನು ಮಾಡಿ ಅದನ್ನೆಲ್ಲವನ್ನು ಸಹ ರೈತರಿಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನು ನಮ್ಮ ವಿಶ್ವವಿದ್ಯಾನಿಲಯಗಳು ಮಾಡ್ತಾಯಿದೆ. ನಮ್ಮ ಮುಖ್ಯಮಂತ್ರಿಗಳು ಅನೇಕ ಬಾರಿ ಹೇಳಿದ್ರು, ಲೈ ಲ್ಯಾ ಲ್ಯಾಬ್ ಟು ಲ್ಯಾಂಡ್ ಅಂತ. ಅಂದರೆ ಯಾವುದೇ ಲ್ಯಾಬು, ಯಾವುದೇ ಸಂಶೋಧನಾ ಕೇಂದ್ರ, ಯಾವುದೇ ಸೈನ್ಸಿಸ್ಟು ರೈತರ ಬಳಿ ಹೋಗಬೇಕು ಅಂತ, ರೈತರ ಹತ್ರ ಸಂಪರ್ಕದಲ್ಲಿರಬೇಕು. ರೈತರು ಅಷ್ಟೇ, ಇವತ್ತು ನಾನು ನೋಡ್ತಾ ಬಂದೆ, ಇವತ್ತೆಲ್ಲ ಇಲ್ಲಿ ನೀವು ಕಡಿಮೆ ಇರ್ಬೋದು, ಇಡೀ ಯೂನಿವರ್ಸಿಟಿ ಒಳಗಡೆ ಎಲ್ಲ ಕೃಷಿ ಮೇಳದ ಸ್ಟಾಲ್ಗಳು ಮತ್ತು ಎಕ್ಸಿಬಿಷನಲ್ಲಿ ಮತ್ತು ಹೊಸ ತಳಿಗಳನ್ನ ಏನು ಪ್ರಯತ್ನದಲ್ಲಿ ಸಕ್ಸಸ್ ಆಗ್ತಾ ಇದೆ, ಅದರೆಲ್ಲ ಕಡೆ ಫೀಲ್ಡಲ್ಲಿ ಇವತ್ತು ಈ ಭಾಗದ ಜನ ಓಡಾಡ್ತಾ ಇದೆ. ಇವತ್ತು ಪ್ರಾರಂಭ ಆಗಿದೆ, ಇನ್ನು ನಾಲ್ಕು ದಿವಸ ಇವತ್ತಿಂದ ಈ ಮೇಳ ನಡೆಯುತ್ತೆ. ನಾಳೆ ನಾಡಿದ್ದು ಸೊ ಹತ್ತನೇ ತಾರೀಕುವರೆಗಿರುತ್ತೆ. ಈ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಇಲ್ಲಿ ಬರ್ತಾರೆ. ಈ ಒಂದು ಎಲ್ಲ ಮೇಳವನ್ನು ಸೊ ನಿಮಗೋಸ್ಕರ, ಈ ಭಾಗದ ರೈತರಿಗೋಸ್ಕರ, ಅದು ತೋಟಗಾರಿಕೆ ಅಥವಾ ಕೃಷಿ ಎರಡೂ ಅವಲಂಬಿತ ಆಗಿರ್ತಕ್ಕಂಥ ಈ ಮಲೆನಾಡಿನ ಈ ಭಾಗದ ಜನರಿಗೆ ಏನೆಲ್ಲ ತಾಂತ್ರಿಕತೆಯನ್ನು ಉಪಯೋಗಿಸಲಿಕ್ಕೆ ಸಾಧ್ಯ, ಆಧುನಿಕವಾದಂಥ ತಂತ್ರಜ್ಞಾನವನ್ನು ಏನು ಉಪಯೋಗಿಸಲಿಕ್ಕೆ ಸಾಧ್ಯ, ಅದರ ಜೊತೆಗೆ ಕಡಿಮೆ ನೀರಿನ ಬಳಕೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಎಲ್ಲ ತಳಿಯನ್ನು ನಿಮಗೆ ಪರಿಚಯಿಸ್ತಕ್ಕಂಥದ್ದು ಮೂಲ ಉದ್ದೇಶ. ಅದನ್ನು ಜೊತೆಗೆ ಸೊ ನಮ್ಮ ಸರ್ಕಾರ ಅನೇಕ ಸೌಲಭ್ಯವನ್ನು ಸಹ ನಿಮಗೆ ಕೊಡ್ತದೆ. ಇವತ್ತು ಸೀಡ್ಸ್ನಲ್ಲಿ ನಿಮಗೆ ಬೇಕಾಗ್ತಕ್ಕಂಥ ಸಾಂದರ್ಭಿಕವಾಗಿ ಯಾವುದೇ ಸಂದರ್ಭದಲ್ಲಿ ಬೇಕಿದ್ರೂ ಈ ರಾಜ್ಯದ ಸೊ ಬೀಜವನ್ನು ನಾವು ಕೊಟ್ಟಿದ್ದೀವಿ. ಜೊತೆಗೆ ಫರ್ಟಿಲೈಸರ್ಸ್, ಗೊಬ್ಬರಗಳು, ಗೊಬ್ಬರನೂ ಸಹ ಈ ಸಲ ನಮ್ಮ ವಿರೋಧ ಪಕ್ಷದವರು ಭಾಳಷ್ಟು ಆತುರದಿಂದ ಒಂದಷ್ಟು ದುಡುಕಿ ರೈತರನ್ನ ಪ್ರಚೋದನೆ ಮಾಡೋಕ್ಕೆ ಪ್ರಯತ್ನ ಮಾಡೋದು. ಕೇಂದ್ರ ಸರ್ಕಾರದಿಂದ ಸರಬರಾಜು ಆಗ್ತಕ್ಕಂಥದ್ದು ಮೂರುವರೆ ಲಕ್ಷ ಮೆಟ್ರಿಕ್ ಟನ್ ಕಡಿಮೆ ಆದರೂ ರಾಜ್ಯದಲ್ಲಿ ಸಮಗ್ರವಾಗಿ ಎಲ್ಲ ರೈತರಿಗೆ ಯಾವುದೇ ತೊಂದರೆ ಇಲ್ಲದೆ ಗೊಬ್ಬರ ಕೊಡ್ತಕ್ಕಂಥ, ಔಷಧಿ ಕೊಡ್ತಕ್ಕಂಥ, ಬೀಜ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಕೃಷಿ ಇಲಾಖೆ, ಕೃಷಿ ವಿಶ್ವವಿದ್ಯಾನಿಲಯ ಮಾಡಿದ್ವಿ. ಇದರ ಜೊತೆಗೆ ನಾವು ಕೃಷಿ ಹೊಂಡ, ಕೃಷಿ ಹೊಂಡ ಹದಿಮೂರಿಂದ ಹದಿನೆಂಟು ಸಿದ್ದರಾಮಯ್ಯನವರು ಮಾಡಿದಂಥ ಕೃಷಿ ಹೊಂಡ ಪ್ರಾರಂಭವನ್ನು ಅವತ್ತು ನೂರ ನಾಲ್ಕು ತಾಲೂಕಿಗೆ ಮಾತ್ರ ಇತ್ತು. ಸೊ ಮಧ್ಯ ಹದಿನೆಂಟರಿಂದ ಇಪ್ಪತ್ತ್ಮೂರು ಬೇರೆ ಸರ್ಕಾರ ಬಂದಾಗ ಅದನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದರು. ಮತ್ತೆ ಇಪ್ಪತ್ತ್ಮೂರು ನಮ್ಮ ಸರ್ಕಾರ ಬಂದ ತಕ್ಷಣ ಪ್ರಾರಂಭ ಮಾಡಿ ಅನ್ಲಿಮಿಟ್, ಯಾರು ಎಷ್ಟು ಬೇಕಾದ್ರೂ ಕೃಷಿ ಹೊಂಡವನ್ನು ಯಾವುದೇ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ, ಇನ್ನೂ ಟೈಮ್ ಇದೆ. ಈ ಭಾಗದಲ್ಲೂ ಸಹ ಕೃಷಿ ಹೊಂಡವನ್ನು ನಮ್ಮ ಇಲಾಖೆಯ ಜಂಟಿ ನಿರ್ದೇಶಕರು ಇಲ್ಲೇ ಇದ್ದಾರೆ, ಅವರಿಗೆ ಸೂಚನೆಯನ್ನು ಕೊಡ್ತೀನಿ.